ಹಾಯ್ ಹಲೋ ಫ್ರೆಂಡ್ಸ್ ಸಂಚಾರಿ ನ್ಯೂಸ್ಗೆ ಸ್ವಾಗತ ನಮ್ಮ ಚಾನಲ್ಗೆ ಹೊಸವರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಕೆಲವು ಸ್ನೇಹಿತರು ಏನೇ ಅಪ್ಡೇಟ್ಸ್ ಅಂತ ಕೇಳ್ತಾ ಇದ್ರು ಅದಕ್ಕಿಂತ ಮುಂಚೆ ನಮ್ಮ ವಿದ್ಯಾರ್ಥಿ ಸಂಘಟನೆ ಅಕ್ಸ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾದ ಕುಮಾರ್ ಸರ್ ಮಾತಾಡ್ತಿದ್ದಾರೆ ಕೇಳ್ಕೊಂಡು ಬನ್ನಿ ತುಂಬ ಈಗ ನೋಟಿಫಿಕೇಷನ್ ಆಗಿತ್ತು ಒಂದು ಎಚ್ ಕೆ ಮತ್ತು ನಾನ್ ಹೆಚ್ ಕೆ ಭಾಗುತ್ತೆ ಜನರಿಗೆ ಕೆಲಸ ಎಚ್ ಕೆ ಬಾಕು ಕೆಲಸ ಮಾಡುತ್ತಿದ್ದೇನೆ ನಾಲ್ಕು ತಿಂಗಳು ಸ್ಯಾಲ್ರಿ ಕೂಡ ತಗೊಂಡು ನೋಡಿತ್ತು ನಿಮ್ಮ ಸುಮಾರು ಎರಡು ಸಾವಿರದ ಐನೂರ ನಾಲ್ಕು ತಿಂಗಳಿಂದ ಆದರೆ ಸುಮಾರು ಒಂದು ವರ್ಷ ಮೇಲಾಗಿದೆ ನೋಟಿಫಿಕೇಷನ್ ಆಗಿತ್ತು ಇವ್ರೂರು ಎರಡು ಸಾವಿರದ ಎಂಬತ್ತು ಇನ್ನೂರ ಪೋಸ್ಟ್ ಅವರು ಇವನ್ ಬಿ ಎಂ ಪಿ ಎಮ್ ಡಿ ಒ ಭೇಟಿ ಮಾಡಿದ್ವಿ ಮಿನಿಸ್ಟರ್ ಭೇಟಿ ಮಾಡಿದ್ವಿ ಇವತ್ತು ಬಿಡ್ತೀನಿ ನಾಳೆ ಬಿಡ್ತೀನಿ ಮಿನಿಸ್ಟರ್ ಯಾರು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಬಟ್ ಇಲ್ಲಿವರೆಗೂ ಯಾವುದೇ ರೀತಿ ಫಿಕ್ಸ್ ಬಿಟ್ಟಿಲ್ಲ ಅವ್ರಿಗೆ ಆರ್ಟು ಕಾಫಿ ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಕುಟುಂಬಗಳು ಇವತ್ತು ವಿದ್ಯಾರ್ಥಿಗಳು ಬೇರೆ ಯಾವುದು ನೋಟಿಫಿಕೇಶನ್ ಇಲ್ಲ ಎಕ್ಸಾಮ್ ಕೊಡಬೇಕು ಅವರು ಬೇರೆ ಕೆಲಸಗಳನ್ನ ಬಿಟ್ಟು ಇಲ್ಲಿ ಓದ್ತಾ ಇದ್ದಾರೆ ಓದಿಬಿಟ್ಟು ಕೆಲಸ ಪಾಸಾಗಿತ್ತು ಆದರೆ ಇವರು ಇದುವರೆಗೂ ಒಂದು ಆರ್ಟು ಕಪಿ ಕೊಟ್ಟಕ್ಕೆ ಮತ್ತೆ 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 ಅಪಾರ್ಟ್ಮೆಂಟ್ ಹತ್ರ ಅಲಿಬೇಕಾಗಿತ್ತು ಅದಕ್ಕೆ ಈ ಒಂದು ಇಪ್ಪತ್ತೊಂದನೇ ತಾರೀಕು ಸೋಮವಾರ ಐದೇ ತಿಂಗಳು ಏಪ್ರಿಲಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಫ್ರೀಡಮ್ ಫ್ರೀಡಮ್ ಪಾರ್ಕ್ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಆ ಮಕ್ಕಳಿಗೆ ಆರ್ಡರ್ ಕಾಪಿ ಕೊಡಬೇಕು ಫೈನಲಿಸ್ಟು ಬಿಟ್ಟು ಆರ್ಡರ್ ಕಾಪಿ ಕೊಟ್ಟಾಗ ಡ್ಯೂಟಿಗೆ ಜಾಯಿನ್ ಮಾಡ್ಕೊಳ್ಳೋದಕ್ಕೆ ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊತೀನಿ ಮಾನ್ಯ ಮಿನಿಸ್ಟರ್ಸ್ ರಾಮಲಿಂಗಾರೆಡ್ಡಿ ಸರ್ಗೂ ಮನವಿ ಮಾಡ್ಕೊತೀನಿ ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಈ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ ಡಿಪಾರ್ಟ್ಮೆಂಟ್ ಮುಂದೆನಂದರೆ ಈ ವಿದ್ಯಾರ್ಥಿಗಳು ಎಷ್ಟೋ ಜನ ಹೇಳ್ತಿದ್ದಾರೆ ಸರ್ ನಮಗೆ ತುಂಬ ಕಷ್ಟ ಆಗ್ತಾಯಿದೆ ಆರ್ಥಿಕವಾಗಿ ಮತ್ತು ಎಷ್ಟೋ ಜನ ಮದುವೆ ಆಗ್ತಾ ಇದೆ ಹೆಣ್ಮಕ್ಳು ಏರಾಗ ಆಗ್ತಾಯಿದೆ ಹಿಂಗೆಲ್ಲ ತುಂಬ ಸಮಸ್ಯೆಗಳು ಹೇಳ್ತಿದ್ದಾರೆ ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಬೇಕು ಯಾವುದಾದ್ರು ಒಂದು ನೋಟಿಫಿಕೇಷನ್ ಆಯಿತು ಅಂತಂದರೆ ಒಂದು ಪ್ರಾಮಾಣಿಕವಾಗಿ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಎಲ್ಲ ಪ್ರೋಸೆಸ್ನ ಈ ಒಂದು ಒಂದೊಂದು ನೋಟಿಫಿಕೇಷನ್ ಎರಡು ವರ್ಷ ಮೂರು ವರ್ಷ ಐದು ವರ್ಷ ತೊಗೊಂಡ್ರೆ ಇಲ್ಲಿ ಸ್ಟೂಡೆಂಟ್ ಡಿಸ್ಟೋರ್ಸ್ ಅಂತ ವೇಟ್ ಮಾಡ್ಬೇಕು ಇಲ್ಲಿ ಡಿಸ್ಟರ್ಬ್ಲಾಗ್ತದೆ ಬೇರೆ ಎಕ್ಸಾಮ್ಸ್ಗೆ ಓದ್ಕೊಳಕ್ಕಾಗಲ್ಲ ಬೇರೆ ಕೆಲಸನೂ ಮಾಡೋಕ್ಕಾಗಲ್ಲ ಆ ರೀತಿ ಪರಿಸ್ಥಿತಿ ಆಗಿದೆ ದಯವಿಟ್ಟು ಸರ್ಕಾರ ಯಾವುದಾದ್ರೂ ಒಂದು ರೂಲ್ ಟರ್ಮ್ ಇಲ್ಲ ಒಂದು ನೋಟಿಫಿಕೇಷನ್ ಮಾಡಿದ್ರೆ ಅದನ್ನು ಫಾಲೋ ಮಾಡಬೇಕು ಈ ಡಿಪಾರ್ಟ್ಮೆಂಟು ಅಷ್ಟೇ ಡಿಪಾರ್ಟ್ಮೆಂಟು ಬೇಕಂತ ಡಿಲೇ ಮಾಡ್ತಾ ಹೋಗ್ತಾ ಇದೆ ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಒಂದು ನೋಟಿಫಿಕೇಷನ್ಸು ಬೇಗ ಕಂಪ್ಲೀಟ್ ಮಾಡಿವೆ ಅಂತ ಮಾಡಿ ಅಂತ ಕಮ್ಮ ಮನವಿ ಮಾಡ್ತೀನಿ ಈ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಿಂದ ಹೌದು ಸರ್ ಮನವಿ ಮಾಡ್ಕೊಂಡಿದ್ದೀವಿ ಅವ್ರಿಗೂ ಭೇಟಿ ಮಾಡಿದ್ವಿ ಅವ್ರು ಮಾಡ್ತೀನಿ ಮುಂದಿನ ವಾರ ಮಾಡ್ತೀನಿ ನಾಳೆ ಮಾಡ್ತೀವಿ ಮುಂದಿನ ತಿಂಗಳು ಮಾಡ್ತೀವಿ ಹಿಂಗೆ ಹೇಳ್ತಾನೆ ಹೋಗ್ತಾರೆ ನೆಪ ಹೇಳ್ತಾ ಹೋಗ್ತಾರೆ ಅಂದರೆ ಎಷ್ಟು ದಿನ ಈ ಒಂದು ಅವ್ರು ಹೇಳ್ದಂಗೆ ಕೇಳ್ತಾ ಇರಬೇಕು ಒಂದು ಡೇಟ್ ಅಂತ ಫಿಕ್ಸ್ಡ್ ಡೇಟ್ ಇರಬೇಕಲ್ಲ ಈಗ ಅವ್ರಿಗೆ ಒಂದು ಸ್ಯಾಲ್ರಿ ಬರುತ್ತೆ ಇಲ್ಲ ಅಂದರೆ ಒಂದು ಏನಾದರೂ ಒಂದು ಸ್ಕೀಮ್ ಹಾಕೊಳ್ತೀವಿ ಅಂತಂದರೆ ಒಂದು ಒಂದು ನೋಟಿಫಿಕೇಷನ್ ತಮಗೆ ಬಂದಾಗ ಒಂದು ಫಿಕ್ಸ್ ಡೇಟ್ ಆ್ಯಂಡ್ ಟೈಮ್ ಇರಬೇಕು ಅದನ್ನು ಫಾಲೋ ಮಾಡಬೇಕು ಈಗ ಅವ್ರ ಹಂಗೆ ಡಿಲೇ ಆಗ್ತಾ ಹೋಗುತ್ತಾ ಬೇರೆ ಕೆಲಸಗಳು ಇವಲ್ಲ ಇದನ್ನು ಯಾಕೆ ಇಷ್ಟು ಡಿಲೇ ಮಾಡ್ತೀರಾ ವಿದ್ಯಾರ್ಥಿಗಳು ಅಂತಂದ್ರೆ ಅಷ್ಟು ಕೀಳು ಮಟ್ಟಕ್ಕೆ ನೋಡ್ತೀರಾ ವಿದ್ಯಾರ್ಥಿಗಳು ನೀವು ಹಿಂಗೆ ಮಾಡ್ತಾ ಹೋದರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಕ್ರಾಂತಿ ಆಗುತ್ತೆ ದಯವಿಟ್ಟು ಅರ್ಥ ಅವರಿಗೆ ಫೈನಲ್ ಸ್ನೇಹಿತರೆ ವಿಡಿಯೋ ಕ್ಲಿಪ್ನ ಕೇಳ್ಕೊ ಬಂದರೆ ಅನಿಸುತ್ತೆ ಈ ವಿಡಿಯೋದಲ್ಲಿ ಕಾಂತಕುಮಾರ್ ಸರ್ ಏನಪ್ಪ ಹೇಳಿದ್ದಾರೆ ಅಂತಂದರೆ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಜನ ಏನಿದ್ದಾರೆ ಅವ್ರಿಗೆ ಎಚ್ ಕೆನಲ್ಲಿ ಡ್ಯೂಟಿ ಆರ್ಡರ್ ಕೊಟ್ಟಿದ್ದಾರೆ ಇವ್ರಿಗೆ ಜನವರಿ ಇಪ್ಪತ್ತನೇ ತಾರೀಕು ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಂದರೂ ಕೂಡ ಏಪ್ರಿಲ್ ಈಗ ಇಪ್ಪತ್ತನೇ ತಾರೀಕಿಗೆ ಮೂರು ತಿಂಗಳಾಗುತ್ತೆ ಇನ್ನೂ ನಾಲ್ಕು ತಿಂಗಳು ಲೇಟ್ ಅಂತ ಹೇಳ್ತಿದ್ದಾರೆ ಹಾಗಾಗಿ ಅವ್ರಿಗೆ ನ್ಯಾಯ ಮತ್ತು ಇವರಿಗೆ ಅನ್ಯಾಯವಾಗ್ತಿರೋದ್ರಿಂದ ಎಲ್ಲರಿಗೂ ಮನವಿಯನ್ನು ಕೊಟ್ಟು ತದನಂತರ ಇದಕ್ಕೆ ಮನ್ನಣೆ ಸಿಗದಿದ್ದ ಕಾರಣ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅಂದ್ಬಿಟ್ಟು ಈ ಕ್ಲಿಪ್ಪಲ್ಲಿ ಹೇಳಿದ್ದಾರೆ ಹಾಗಾಗಿ ಈ ವಿಡಿಯೋದ ಬಯೋದಲ್ಲಿ ನಾನು ಟೆಲಿಗ್ರಾಮ್ ಲಿಂಕ್ನ ಹಾಕಿರ್ತೀನಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಜನ ಏನಿದ್ದೀರ ಆ ಲಿಂಕ್ನಲ್ಲಿ ಭಾಗವಹ ಜಾಯಿನ್ ಆಗಿಬಿಟ್ಟು ಇದಕ್ಕೆ ನೀವು ಭಾಗವಹಿಸಿ ಬೇಗ ಡ್ಯೂಟಿ ಆಡ್ರ್ ನೀಡಬೇಕು ಅಂತ ಒತ್ತಾಯ ಮಾಡಬೇಕು ಅಂತ ಅಂದ್ಬಿಟ್ಟು ಇದರಲ್ಲಿ ಕಾಂತಕುಮಾರ್ ತಿಳಿಸಿದ್ದಾರೆ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಡಿಯೋದಲ್ಲಿ ಇದೇ ಥರ ಅಪ್ಡೇಟ್ಸ್ಗಾಗಿ ಕಾಯ್ತಾರಿ ಅಂತ ಹೇಳ್ತಾ ಥ್ಯಾಂಕ್ ಯು ಬಾಯ್ ಬಾಯ್